Hi friends, welcome back to S S G creation. So ಇವತ್ತು ಬಂದು ನೋಡಿ ಒಂದು ಹೊಸ ರೀತಿಯ ಸಿಂಪಲ್ ಆದಂಥ ಒಂದು ಹಾಫ್ ಆನ್ ಅವರಲ್ಲೇ ಮುಗಿದೋಗುವಂಥ ಒಂದು ಕ್ರೋಶೆ ಡಿಸೈನ್ನ ಹಾಕ್ತಾ ಇದ್ದೀನಿ. ಕಂಪ್ಲೀಟಾಗಿ ಅರ್ಧ ಗಂಟೆಯಲ್ಲಿ ಆರಾಮಾಗಿ ಡಿಸೈನ್ನ ನೀವು ಫಾಸ್ಟಲ್ಲೇ ಮುಗಿಸ್ಕೋಬೋದು. ಸೊ beginners ಅಂತೂ ತುಂಬ ಈಸಿಯಾಗಿ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು, ಅಷ್ಟು ಸುಲಭವಾದಂಥ design. So sari colour combination ಬಂದು ಪಿಂಕ್ ಇದೆ. ಇದರಲ್ಲಿ ಬಂದು ಇದು ಸ್ವಲ್ಪ ಡಾರ್ಕ್ ಪಿಂಕ್ ಕಾಣಿಸುತ್ತೆ. ಸೊ ಇದು ಆ್ಯಕ್ಚುಲಿ ಮ್ಯಾಚಿಂಗ್ ಇದೆ, ಬಟ್ ಏನಕ್ಕೆ ಈ ಥರ ಕಾಣಿಸುತ್ತೋ ನನಗಂತೂ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ. ಇದಕ್ಕೆ ಬೀಡ್ಸ್ ಬಂದು ಈ ಥರ ರೌಂಡ್ ಕಲರ್ ಇರೋಂಥ ಗೋಲ್ಡ್ ಕಲರ್ ಬೀಡ್ಸು, ಹಾಗೆ ರಿಂಗ್ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ. ಸೊ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೋಡಿ eight zero nine M M ತೊಗೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಫಸ್ಟು ಸ್ಟಾರ್ಟಿಂಗಲ್ಲಿ ನೀಡಲ್ನ ಪಲ್ಲುಗೆ ಹಾಕಿಬಿಟ್ಟು ಥ್ರೆಡನ್ನು ಎಳ್ಕೊಳ್ಳೋಣ. ಸೊ ಈ ರೀತಿ ಥ್ರೆಡನ್ನು ತೊಗೊಂಡ್ಮೇಲೆ ಇದನ್ನು ಲಾಕ್ ಮಾಡ್ತಾಯಿದ್ದೀನಿ. ಸಾರಿ ರೈಟ್. ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ ಮತ್ತು ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಕೂಡ ಮಾಡ್ಕೊತಾ ಇದ್ದೀನಿ. ಈ ರೀತಿ ಇಲ್ಲಿ ನಾನು ತ್ರೀ ಟೈಮ್ ಲಾಕ್ ಮಾಡ್ಕೊಂಡಿದ್ದೀನಿ ಸ್ಟಾರ್ಟಿಂಗಲ್ಲಿ. ಈಗ ಚೈನ್ಸ್ಗಳನ್ನ ಹಾಕ್ಕೊತಾ ಇದ್ದೀನಿ. One two three and four four chain ಹಾಕ್ಕೊಂಡ್ಬಿಟ್ಟು ಈ ಫೋರ್ ಚೈನು ಎಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟ್ಗೆ ನೀಡಲ್ನ ಹಾಕಿ ದಾರನ ತಗೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲೇ ಮತ್ತೆ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಒನ್ ಟೂ ತ್ರೀ, ಇಲ್ಲಿ ತ್ರೀ ಟೈಮ್ ಸಿಂಗಲ್ ಕ್ರೋಶನ ಪಲ್ಲುಗೆನೆ ವರ್ಕ್ ಮಾಡಿದ್ದೀನಿ. ಸೊ ಈ ರೀತಿ three time single crochet work ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಒಂದು ಮಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಇಲ್ಲಿ ನಾನು ಸ್ಮಾಲ್ ಸೈಜ್ ಬೀಡ್ಸ್ ತೊಗೊಂಡಿದ್ದೀನಿ. ಇಲ್ಲಿ ಮಧ್ಯದಲ್ಲಿ ನೀವು ಫ್ಲವರ್ ಇರುವಂಥ ಬೀಡ್ಸ್ ಕೂಡ ನೀವು ಹಾಕಿ ಡಿಸೈನ್ನ ಟ್ರೈ ಮಾಡ್ಬೋದು. ಜಸ್ಟ್ ಒಂದು ಸ್ಮಾಲ್ ಬೀಡ್ಸ್ನ ತೊಗೊಂಡು ಇಲ್ಲಿ ಮಧ್ಯದಲ್ಲಿ ಬೀಡ್ಸ್ನ ಹಾಕಿಬಿಟ್ಟು ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ನೀಡೆಲ್ಲ ಹಾಕಿ ದಾರನ ತೊಗೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ.
ಸೊ ಮತ್ತೆ ಸೇಮ್ ಈ ಕಡೆ ನಾನೇನು ತ್ರೀ ಟೈಮ್ ಲಾಕ್ ಮಾಡಿದ್ನು ಹಾಫ್ ಡಬಲ್ ಕ್ರೋಶನ, ಈ ಕಡೆ ಕೂಡ ನಾನು ತ್ರೀ ಟೈಮ್ ಹಾಫ್ ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ತ್ರೀ ಟೈಮ್ ಹಾಫ್ ಡಬಲ್ ಕ್ರೋಶಗಳನ್ನ ಹಾಕಿದ ಮೇಲೆ ಈಗ ಮತ್ತೆ ನಾನು ಚೈನ್ಸ್ಗಳನ್ನ ಹಾಕ್ಕೊತಾ ಇದ್ದೀನಿ. One two three and four four chain ಹಾಕ್ಕೊಂಡು ಈ ಫೋರ್ ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಸೊ ಲಾಕ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ same three time half double ಕ್ರೋಶನ ಹಾಕ್ತಾಯಿದ್ದೀನಿ. ಪಲ್ಲುಗೇನೆ ಇಲ್ಲಿ ನಾನು ಹಾಫ್ ಡಬಲ್ ಕ್ರೋಶನ ವರ್ಕ್ ಮಾಡ್ತಾಯಿದ್ದೀನಿ. ಈ ಒಂದು ಡಿಸೈನ್ಗೆ ಸಿಂಪಲ್ ಆದಂಥ ಡಿಸೈನು ಫಾಸ್ಟಲ್ಲಿ ಕೂಡ ಹಾಕ್ಕೋಬೋದು. ಜಸ್ಟ್ ಈ ರೀತಿ ನೀವು ಒಂದು ಹಾಕ್ಕೊಂಡು ಹೋಗ್ಬಿಟ್ಟು ಕುಚ್ಚು ಕಟ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ ಡಿಸೈನ್ ಅನ್ನೋದು ಮುಗಿದೋಗುತ್ತೆ. ಸೊ ಅದಕ್ಕೆ ಹೇಳಿದ್ದು ಇದು ಬಿಗಿನರ್ಸ್ಗೋಸ್ಕರ ವೀಡಿಯೋಸ್ ತುಂಬ ಈಸಿಯಾಗಿ ಹಾಕೋ ಹಾಕೋಬೋದು. ಸೊ ಮತ್ತೆ ಸೇಮ್ ಸೊ ಈ ರೀತಿ ತ್ರೀ ಟೈಮ್ ಹಾಫ್ ಡಬಲ್ ಕ್ರೋಶಗಳನ್ನ ಹಾಕಿದ ಮೇಲೆ ಮತ್ತೆ ಫೋರ್ ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ ಫೋರ್ ಚೈನ ಹಾಕ್ಕೊಂಬಿಟ್ಟು ಈ ಫೋರ್ ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟ್ಗೆ ನೀಡಲ್ನ ಹಾಕಿ ಮತ್ತು ತ್ರೀ ಟೈಮ್ ಹಾಫ್ ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ಸೊ ಇದು ಆ್ಯಕ್ಚುಲಿ ಚೈನ್ ಫಸ್ಟ್ ನಾವು ಕಲಿಯುವಾಗಿದ್ದು ಚೈನ್ ಸ್ಟಿಚ್ ಅಂತಲೇ ಹೇಳಿದರು, ಬ ಡೈರೆಕ್ಟಾಗಿ ಬ ಬಟ್ಟೆಗೆ ಹಾಕಿರೋದ್ರಿಂದ ಇದು ಚೈನ್ ಥರ ವರ್ಕ್ ಅಂತ ಕೇಳಿದರು. ಬಟ್ ಈಗ ಎಲ್ಲ ಹಾಫ್ ಡಬಲ್ ಕ್ರೋಶನು ಅಂತಾರೆ ಇದಕ್ಕೆ. ಮತ್ತು ಈಗ ಒಂದು ಬೀಡ್ಸನ್ನು ಹಾಕಿಬಿಟ್ಟು ನಾನೇನಿಲ್ಲಿ ಬೀಡ್ ಲಾಕ್ ಮಾಡ್ತಾಯಿಲ್ಲ. ಸೊ ಬೀಡ್ ಲಾಕ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಇದಕ್ಕಿಂತ ಇಲ್ಲಿ ಏನಿರುತ್ತೆ ದೂರ ಅನಿಸುತ್ತೆ. ಈ ಥರ ಲಾಕ್ ಹಾಕ್ದೇನೆ ಹಾಕಿದರೆ ನೋಡಿ ಎಲ್ಲಿ ಗ್ಯಾಪ್ ಇಲ್ಲದೇ ಬೀಡ್ಸ್ ಅನ್ನೋದು ನೀಟಾಗಿ ಕುಂತ್ಕೊಳ್ತೆ. ಸೊ ಅದಕ್ಕೋಸ್ಕರ ನಾನು ಆ ಬೀಡ್ ಲಾಕ್ ಹಾಕಿಲ್ಲ, ಡೈರೆಕ್ಟಾಗಿ ಮೆಜರ್ಮೆಂಟ್ನ ನೋಡ್ಕೊಂಬಿಟ್ಟು ಪಲ್ಲುಗೇನೆ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಈ ಕಡೆ three time half double crochet, ಮತ್ತು ಫೋರ್ ಚೈನ್. ಸೊ ಈ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಇದೇ ಮೆಥಡಲ್ಲೇ ಹಾಕ್ಕೊಂಡು ಹೋಗ್ಬಿಟ್ಟು ಲಾಸ್ಟಲ್ಲಿ ಕುಚ್ಚು ಕಟ್ಕೊಂಡ್ಬಿಟ್ರೆ ಡಿಸೈನು ಮುಗಿದೋಗುತ್ತೆ. ಇದಕ್ಕೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಟ್ಟೋದು ಅಂತ. ಬನ್ನಿ ನೋಡೋಣ ಕುಚ್ಚು ಕಟ್ಟೋದು ಯಾವ ರೀತಿ ಕಟ್ಟೋದು ಅಂತ.
ಸೊ ಈ ರೀತಿ ಕಂಪ್ಲೀಟಾಗಿ ಸೀರೆ ಎಲ್ಲ ಈ ಥರ ಚೈನ್ಗಳನ್ನ ಹಾಕಿದ ಮೇಲೆ ಸೊ ಒಂದು ಮಂಚದ ಮೇಲೆ ನೀಟಾಗಿ ಈ ರೀತಿ ಹಾಕೊಂಡ್ಬಿಟ್ಟು ಜಸ್ಟ್ ಕುಚ್ಚು ಕಟ್ಟೋದು ಅಷ್ಟೇ ಕೆಲಸ ಇದ್ರದ್ದು. ಕುಚ್ಚು ಕಟ್ಕೊಂಡ್ಬಿಟ್ರೆ ಸೊ ಕಂಪ್ಲೀಟಾಗಿ ಡಿಸೈನ್ ಅನ್ನೋದು ಮುಗಿದೋಗ್ಬಿಡುತ್ತೆ. ಇದಕ್ಕೆ ಯಾವ ರೀತಿ ಕುಚ್ಚು ಹಾಕ್ತೀನಿ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ.
ಸೊ ಕುಚ್ಚಿಗೆ ದಾರ ಬಂದು ನಾನು ನಾಲ್ಕು ಬೆರಳಲ್ಲಿ ದಾರನ ಸುತ್ಕೊಂಡಿದ್ದೀನಿ. ಸೇಮ್ ನಾಲ್ಕು ಬೆರಳಷ್ಟು ಲೆಂತ್ ಇದೆಯೋ ಆ ಲೆಂತಷ್ಟು ದಾರವನ್ನು ಈ ಒಂದು ಕುಚ್ಚಿಗೆ ನಾನು ತೊಗೊಂಡಿದ್ದೀನಿ. ಸೊ ಟಸಲ್ಸ್ ಜಾಸ್ತಿ ಇದೆಯಲ್ವ, ಸೊ ಹಂಗಾಗಿ ಸ್ವಲ್ಪ ಲೆಂತಿಯಾಗಿ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ ಈ ಒಂದು ಸೀರೆಗೆ. ಸೊ ಹಂಗಾಗಿ ನಾನು ಇಷ್ಟು ದಾರವನ್ನು ತೊಗೊಂಡು ನಾನೇನು ಕೌಂಟ್ ಮಾಡಿಲ್ಲ ಫ್ರೆಂಡ್ಸ್, ನಿಮಗೇನಾದರೂ ಕೌಂಟ್ ಬೇಕಿದ್ದರೆ ಕೌಂಟ್ ಮಾಡಿಕೊಂಡು ಕುಚ್ಚನ್ನು ಹಾಕ್ಕೋಬೋದು. ನೋಡಿ ಈ ರೀತಿ ರಿಂಗ್ ಬೀಡ್ಸ್ ಏನಿದೆ ಇದ್ರ ಒಳಗಡೆ ದಾರನ ಈ ರೀತಿ ಪೋಣಿಸ್ಕೊಂಡು ಫಸ್ಟ್ ಕುಚ್ಚನ್ನು ಈ ರೀತಿ ಕೈಯಲ್ಲೇ ರಿಂಗ್ ಬೀಡ್ಸನ್ನ ಪೋಣಿಸ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ನೋಡ್ಬೋದು ಈ ರೀತಿಯಾಗಿ ದಾರದಲ್ಲಿ ಬೀಡ್ಸ್ ಅನ್ನೋದು ನಾನು ಹಾಕಿದ್ದೀನಿ. ಈಗ ಬಂದು ರಿಂಗ್ ಬೀಡ್ಸ್ ಸ್ವಲ್ಪ ಹಿಂದ್ಗಡೆ ಸರ್ಸ್ಕೊಂಡ್ಬಿಟ್ಟು ಇಲ್ಲೇನು ನಾವು ಫೋರ್ ಚೈನ್ ಏನು ಹಾಕಿದ್ದೀವಲ್ವ, ಈ ಫೋರ್ ಚೈನಲ್ಲಿ ನಾವು ಆ ಕುಚ್ಚಿಗೆ ದಾರ ಅನ್ನೋದು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಫೋರ್ ಚೈನ್ ನೀಟಾಗಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಸ್ಯಾರಿ ಫುಲ್ಲಾಗಿ ಒಂದೇ ಕಲರ್ ಇದೆ, ಸ್ವಲ್ಪ ಗೋಲ್ಡ್ ಇರೋದ್ರಿಂದ ಸೊ ಗೋಲ್ಡ್ ಕಲರ್ ಕುಚ್ಚು ಹಾಕಿದರೆ ಅಷ್ಟು ನೀಟಾಗಿ ರಿಂಗ್ ಬೀಡ್ಸ್ ಅನ್ನೋದು ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದೇ ಕಲರಲ್ಲಿ ಕುಚ್ಚು ಅನ್ನೋದು ಕಟ್ತಾ ಇದ್ದೀನಿ. ಸೊ ರಿಂಗ್ ಬೀಡ್ಸು ಹೈಲೈಟ್ ಆಗಿ ಕಾಣಿಸುತ್ತೆ, ಆವಾಗ ಸಿಂಪಲ್ ಆಗಿರುವಂಥ ಡಿಸೈನ್ ಕೂಡ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಈ ರೀತಿ ಈಕ್ವಲ್ ಆಗಿ ಈ ಒಂದು ಫೋರ್ ಚೈನಲ್ಲಿ ಥ್ರೆಡನ್ನು ಎಳ್ಕೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ಸ್ವಲ್ಪ ಇದನ್ನು ರಿಂಗ್ ಬೀಡ್ಸ್ನ ಮೇಲೆ ಮಾಡ್ಕೊಳ್ಳಿ. ಇಲ್ಲೇನು ನಿಮಗೆ ಹೋಲ್ಸ್ ಬೇಕು ಏನಿಲ್ಲ, ಅದಕ್ಕೇನು ಅವಶ್ಯಕತೆ ಇಲ್ಲ ಇದಕ್ಕೆ ಮಾಡ್ಕೊಳ್ಳೋದು. ಸ್ವಲ್ಪ ಇದನ್ನು ನೀಟಾಗಿ ಮೇಲ್ಗಡೆ ಈ ರೀತಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಕೈಯನ್ನು ಸೊ ಎಡಗಡೆ ಸಹಾಯದಿಂದ ಈ ರೀತಿ ಇಟ್ಕೊಂಡ್ಬಿಟ್ಟು ನಾನು ನಾರ್ಮಲಾಗಿ ನಾನೇ ಕುಚ್ಚು ಕಟ್ತೀನೋ ಅದೇ ರೀತಿಯಾಗಿ ಕುಚ್ಚನ್ನು ಕಟ್ತಾ ಇದ್ದೀನಿ. ಸೊ ನೀವೇನಾದರೂ ಸೂಜಿಗೆ ಥ್ರೆಡ್ಡನ್ನು ಪೋಣಿಸ್ಕೊಂಡ್ಬಿಟ್ಟು ಸೂಜಿಯಿಂದ ಕೂಡ ಕಟ್ತಾರಲ್ವ, ಆ ರೀತಿ ಕೂಡ ನಿಮಗೆ ನೋಡಿ ನಿಮಗೆ ಯಾವ ಥರ ಈಸಿ ಆಗುತ್ತೋ ಆ ರೀತಿಯಲ್ಲಿ ಕುಚ್ಚನ್ನು ಅನ್ನೋದು ಕಟ್ಕೋಬೇಕು. ಸೊ ನಾನು ಬಂದು ಇದೇ ಮೆಥಡಲ್ಲೇ ಕಟ್ತೀನಿ, ಹಂಗಾಗಿ ನನಗೆ ಯಾವ ಥರ ಈಸಿ ಆಗುತ್ತೋ ಅದೇ ರೀತಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಯಾವ ಥರ ಈಸಿ ಅನಿಸುತ್ತೋ ಆ ಒಂದು ಮೆಥಡಲ್ಲಿ ಕುಚ್ಚು ಅನ್ನೋದು ಕಟ್ಕೋಬೋದು. ಸೊ ಈ ರೀತಿ ನಾಟ್ ಹಾಕ್ಕೊತೀನಿ ನೋಡಿ. ಸೊ ಈಗ ಒಂದು ಎರಡು ಮೂರು ನಾಟ್ ಹಾಕ್ಕೊತೀನಿ ನಾನು. ಸೊ ಈ ಥರ ಗಂಟು ಹಾಕಿದ ಮೇಲೆ ಈ ಥ್ರೆಡನ್ನು ಕಟ್ ಮಾಡ್ಕೊಳ್ಳೋಣ. ಸೊ ನಿಮ್ಗೆ ಗೊತ್ತಾಗುತ್ತೆ ಇದು ಟೈಟ್ ಆಗಿದೆಯಾ ಇಲ್ಲ ಗೊತ್ತಾಗುತ್ತೆ. ನೀವು ಎಷ್ಟು ಟೈಟ್ ನೋಡ್ಕೊಂಬಿಟ್ಟು ಅಲ್ಲಿವರೆಗೆ ಒಂದು ಎರಡು ಮೂರು ಎಕ್ಸ್ಟ್ರಾ ರೌಂಡ್ ಸುತ್ತಕೊಂಡು ಗಂಟು ಹಾಕ್ಕೊಳ್ಳಿ. ಸೊ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದನ್ನು ಜರಿ ಥ್ರೆಡನ್ನು ಕಟ್ ಮಾಡಿಕೊಂಡು ನಿಮಗೆ ಬೇಕಿದ್ದರೆ ಇದು ಈ ಥರ ಇಷ್ಟ ಆದರೆ ಈ ರೀತಿ ಸ್ಟ್ರೇಟಾಗಿ ರಿಂಗ್ ಬೀಡ್ಸ್ನ ಇಟ್ಬಿಟ್ಟು ಸ್ವಲ್ಪ ಇಲ್ಲಿ ಗಮ್ ಪೇಸ್ಟ್ ಮಾಡಿ ಈ ರೀತಿ ಕೂಡ ಸ್ಟ್ರೇಟಾಗಿ ಕೂಡ ನೀವು ರಿಂಗ್ ಬೀಡ್ಸನ್ನು ಹಾಕ್ಬೋದು. ಇಲ್ಲ ನಾನು ಬಂದು ಈ ರೀತಿ ಫೋಲ್ಡ್ ಮಾಡ್ತೀನಿ. ಸೊ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಕುಚ್ಚು ಅನ್ನೋದು ಈ ರೀತಿಯಾಗಿ ಕಟ್ತಾ ಇದ್ದೀನಿ ಈ ಒಂದು ಸೀರೆಗೆ. ಸೊ ಇಲ್ಲೇನಿದೆ ಎಕ್ಸ್ಟ್ರಾ ಥ್ರೆಡ್ ಏನಿದೆಯಲ್ವ ಇದನ್ನು ಕತ್ರಿಯಿಂದ ಈ ಥರ ನೀಟಾಗಿ ಮಾಡ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ನೋಡಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡಿಬಿಟ್ರೆ ಕುಚ್ಚು ಅಂತೂ ನೀಟಾಗಿ ಬರುತ್ತೆ. ಸೊ ಎಕ್ಸ್ಟ್ರಾ ಏನಿದೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಸೊ ಟ್ರಿಮ್ ಮಾಡ್ಕೊಂಬಿಟ್ಟು ಸೊ ವೇಸ್ಟ್ ಆಗುತ್ತೆ ಅಂತೇಳಿ ಜಸ್ಟ್ ಈ ರೀತಿ ಥ್ರೆಡ್ ಅನ್ನೋದು ಈ ರೀತಿ ವೇಸ್ಟ್ ಆಗುತ್ತೆ ಅಷ್ಟೇ. ಸೊ ಒಂದು ಕೆಲಸ ಮಾಡ್ತೀವಿ ಅಂದಮೇಲೆ ವೇಸ್ಟ್ ಅನ್ನೋದು ಮಾಮೂಲಿ ಆಗೇ ಆಗುತ್ತೆ.
ನೋಡಿ, ನಿಮಗೆ ವೇಸ್ಟ್ ಆಗ್ಲಾರ್ದಂಗೆ ಟ್ರೈ ಮಾಡೋಂಗಿದ್ರೆ ಅದನ್ನು ಕೂಡ ಮಾಡ್ಕೋಬೋದು. ನಾನು ತೋರಿಸಿರುವಂಥ ಮೆಥಡಲ್ಲೇ ಕಟ್ ಮಾಡಿ ಕುಚ್ಚು ಹಾಕ್ಕೋಬೇಕು ಅಂತ ಏನೂ ಇಲ್ಲ. ಈ ರೀತಿ ನೀಟಾಗಿ ಎಲ್ಲವನ್ನು ಸೀರೆಗೆ ಈ ಥರ ಕುಚ್ಚನ್ನ ಕಟ್ಬಿಟ್ರೆ ಸೊ ಕುಚ್ಚು ಅನ್ನೋದು ರೆಡಿ ಆಗುತ್ತೆ. ಇದೇ ರೀತಿಯಾಗಿ ನಾನು ಸ್ಯಾರಿ ಫುಲ್ಲಾಗಿ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ ಈ ಒಂದು ಡಿಸೈನ್ಗೆ. ಸೊ ಫೈನಲ್ ಲುಕ್ಕು ನೋಡೋಣ ಯಾವ ರೀತಿ ಇದೆ ಅಂತ.
ಸೊ ಡಿಸೈನ್ ನೋಡಿ, ಕುಚ್ಚು ಕಂಪ್ಲೀಟಾಗಿ ಸ್ಯಾರಿ ಫುಲ್ಲಾಗಿ ಕಟ್ಟಿದ್ದೀನಿ. ಸೊ ಕಟ್ಟಿದ ಮೇಲೆ ಫೈನಲ್ ಆಗಿ ಲುಕ್ ಬಂದು ಈ ಥರ ಕಾಣಿಸ್ತಾ ಇದೆ. ತುಂಬ ಸಿಂಪಲ್ಲಾಗಿ ಹಾಕುವಂಥ ಮೆಥಡಲ್ಲಿ ಈ ಒಂದು ಡಿಸೈನ್ ಅನ್ನೋದು ನಾನು ಹಾಕಿದ್ದೀನಿ. ನಿಮಗೆ ಈ ಥರ ಜಸ್ಟ್ ನಿಮಗೆ ಕುಚ್ಚು ಬೇಕು, ಇಲ್ಲಿ ಬೀಡ್ಸ್ ಬೇಡ ಅಂದರೆ ನೀವು ಈ ಬೀಡ್ಸ್ನ ಸ್ಕಿಪ್ ಮಾಡಿಕೊಂಡು ಕುಚ್ಚನ್ನು ಕಟ್ಕೊಂಡು ಈ ರೀತಿ ರಿಂಗ್ ಬೀಡ್ಸಿಂದ ನೀವು ಟ್ರೈ ಮಾಡ್ಬೋದು. ಬಟ್ ಈ ಥರ ಒಂದು ಬೀಡ್ಸ್ ಹಾಕಿರೋದ್ರಿಂದ ಸೊ ಲುಕ್ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗೆ ಕಾಣಿಸ್ತಾ ಇದೆ. ಸೊ ಎರಡು ಕಲರಲ್ಲಿ ಸೀರೆ ಇದ್ದರೆ ಕುಚ್ಚು ಕೂಡ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ನಾನು ಒಂದೇ ಕಲರಲ್ಲಿ ಕುಚ್ಚನ್ನು ಹಾಕಿದ್ದೀನಿ. ಒಂದು ಗೋಲ್ಡಲ್ಲಿ ಬೀಡ್ಸ್ ಏನಿದೆಯಲ್ವ ಅದು ಹೈಲೈಟ್ ಆಗಿ ಕಾಣಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಸೊ ನಿಮ್ಮ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಎರಡು ಕಲರಲ್ಲಿ ನೀವು ಕುಚ್ಚನ್ನ ಕಟ್ಕೊಳ್ಳಿ, ಇನ್ನೂ ಡಿಸೈನ್ ಅನ್ನೋದು ಇನ್ನೂ ಸ್ವಲ್ಪ ಲುಕ್ ವೈಸ್ ಚೆನ್ನಾಗಿ ಬರುತ್ತೆ. ಸೊ ಫೈನಲ್ ಆಗಿ ಲುಕ್ ಬಂದು ಈ ಥರ ಇದೆ ಫ್ರೆಂಡ್ಸ್, ನೀವು ನೋಡ್ಬೋದು. ಒಂದೇ ಸ್ಟೆಪ್ಪಲ್ಲಿ ಆರಾಮಾಗಿ ಮುಗ್ದೋಗುತ್ತೆ. ಸೊ ಹೊಸೊಬ್ಬರಿಗೂ ಕೂಡ ತುಂಬ ಈಸಿಯಾಗಿ ಹಾಕೋಬೋದು. ಸೊ ನಾರ್ಮಲಾಗಿ ಬೇಬಿ ಕುಚ್ಚನ್ನ ಹಾಕ್ಕೊಳ್ಳೋಕ್ಕಿಂತ ಈ ಥರ ಒಂದು ಸತ ರಿಂಗ್ ಹಾಕಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇದ್ರದ್ದು ಪ್ರೈಸ್ ಬಂದು ನೋಡಿ, ಕಸ್ಟಮರ್ ಮೇಲೆ ನೋಡ್ಕೊಂಡ್ಬಿಟ್ಟು ಪ್ರೈಸ್ ಅನ್ನೋದು ನೀವು ತೊಗೊಳ್ಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.